Welcome to Crazy Foods. ನಾನಿವತ್ತು ಮಶ್ರೂಮ್ ಕರಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಎರಡು ಪ್ಯಾಕೆಟ್ ಮಶ್ರೂಮನ್ನ ತೊಳ್ಕೊಂಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ನೀರಲ್ಲಿ ಹಾಕ್ಬಿಟ್ಟಿದ್ದೀನಿ. ಫೋರ್ ಹಂಡ್ರೆಡ್ ಗ್ರಾಮ್ಸು ಎರಡು ಪ್ಯಾಕೆಟು ತೊಗೊಂಡಿದ್ದೀನಿ. ಈ ಥರ ನೋಡಿ, ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಎರಡು ಪ್ಯಾಕೆಟ್ ಇರುತ್ತೆ. ನೀಟಾಗಿ ತೊಳೆದ್ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಮಣ್ಣೆಲ್ಲ ಇರುತ್ತೆ ಸ್ವಲ್ಪ. ಅದಕ್ಕೆ ಎಷ್ಟು ನೀಟಾಗಿ ವಾಶ್ ಮಾಡಬೇಕು ಅಂದರೆ ನೋಡಿ, ಈ ಥರ ವೈಟ್ ಕಲರ್ ಕಾಣಬೇಕದು, ಆ ಥರ ವಾಶ್ ಮಾಡಿಬಿಟ್ಟು ಕಟ್ ಮಾಡಿಟ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಒಂದು ಬೌಲು ಮಶ್ರೂಮು ನೀಟಾಗಿ ಕಟ್ ಮಾಡಿಕೊಂಡ್ರೆ ಆಯಿತು ತೊಳೆದು. ಇದಕ್ಕೆ ಎರಡು ನಾಟಿ ಟೊಮೊಟೊ ಹಾಕಬೇಕು. ನಾ ಅಲ್ಲ, ಫಾರಮ್ ಆದರೂ ಹಾಕಿ, ನಾಟಿ ಟೊಮೊಟೊ ಆದರೂ ಹಾಕಿ, ಒಟ್ಟಿನಲ್ಲಿ ನಾಟಿ ಟೊಮೊಟೊ ಎರಡು ಹಾಕಿದ್ದೀನಿ ನಾನು. ದೊಡ್ಡದಾಗಿರೋ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಖಾರ ಕಡಿಮೆ ಇದ್ದರೆ ಇನ್ನೂ ಒಂದು ಎಕ್ಸ್ಟ್ರಾ ಹಾಕಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಈರುಳ್ಳಿನ ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ ಶೇಪ್ ಬರಲಿ ಅಂತ, ಯಾಕಂದರೆ ಆಮೇಲೆ ಗೊತ್ತಾಗುತ್ತೆ ನಿಮಗೆ ಯಾಕೆ ಅಂತ. ಮೂರು ಏಲಕ್ಕಿನ ಹಾಕ್ಕೊಂಡಿದ್ದೀನಿ, ಒಂದು ಒಂದು ಸ್ಪೂನ್ ಕರಿಮೆಣಸು, ನಾಲ್ಕು ಲವಂಗ, ಮೂರು ಪೀಸ್ ಚಕ್ಕೆ, ಮತ್ತು ಒಂದು ಸ್ಪೂನ್ ಜೀರಿಗೆ. ಇದು ಮಶ್ರೂಮ್ ಮಸಾಲ ಅಂತ ಬರುತ್ತೆ ಅದು ಇದು, ಮತ್ತು ಗರಂ ಮಸಾಲ, ಇದು ಬೆಣ್ಣೆ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು. ಮೊಸರು ಒಂದು ಬೌಲು ಅಂದರೆ ನೋಡ್ಕೊಂಡು ಹಾಕಿ, ಯಾಕಂದರೆ ಟೊಮೊಟೊ ಹಾಕಿರ್ತೀರ, ಆ್ಯಕ್ಚುಲಿ ಹುಳಿ ಇರುತ್ತೆ. ಸ್ವಲ್ಪ ಮೊಸರು ಕಡಿಮೆನೇ ತೊಗೊಳ್ಳಿ. ನಾನು ತುಂಬ ಜಾಸ್ತಿ ಮಾಡ್ತಿರೋದ್ರಿಂದ ಒಂದು ಬೌಲ್ ತೊಗೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇದೆ ನಂದು, ಅದಕ್ಕೆ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಒಂದು ಬೌಲೇ ಹಾಕ್ಬಾರ್ದು, ಒಂದು ಪ್ಯಾಕೆಟಿಗೆ ಸ್ವಲ್ಪ ಅರ್ಧ ಕಪ್ ಆದರೆ ಸಾಕು. ಬಾಣಲೀಲಿ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಮತ್ತು ಒಂದು ಸ್ಪೂನ್ ಸಾಸಿವೆ ಎರಡು ಹಾಕಿದ್ದೀನಿ. ಇವಾಗ ನೋಡಿ, ಈರುಳ್ಳಿನೂ ಮತ್ತು ಕ್ಯಾಪ್ಸಿಕಮ್ನು ಒಂದು ಹ್ಯಾಂಗಲಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಫಸ್ಟು ಹಾಕ್ತಿದ್ದೀನಿ. ಯಾಕಂದರೆ ಇದು ಸಪ್ರೇಟಾಗಿ ಮಾಡ್ಕೊಳ್ಳೋ ಅಂಥದ್ದು. ಇದನ್ನು ಸ್ವಲ್ಪ ಬೇಯಿಸ್ಬೇಕು, ತುಂಬ ಜಾಸ್ತಿ ಬರಬಾರ್ದು. ಒಂದು ಸ್ವಲ್ಪ ಒಂಚೂರು ಗೋಲ್ಡ್ ಕಲರ್ ಬಂದರೆ ಸಾಕು. ಇದು ನೋಡಿ, ತುಂಬ ಜಾಸ್ತಿ ಬೇಯ್ಸೋಕೆ ಹೋಗ್ಬೇಡಿ, ಅದು ಮತ್ತೆ ತಿಂತಾ ಇರಬೇಕಾದ್ರೆ ಮಧ್ಯ ಮಧ್ಯೆ ಕ್ರಿಸ್ಪಿಯಾಗಿ ಸಿಗಬೇಕು ಅಂದರೆ ಅದಕ್ಕೆ ಜಾಸ್ತಿ ಬೇಯಿಸಬೇಡಿ. ಇದನ್ನು ಎರಡೂ ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಗೋಲ್ಡ್ ಕಲರ್ ಬಂದರೆ ಸಾಕು. ಬೇರೆಯವರು ಯಾವ್ಯಾವ ಥರ ಮಾಡ್ತಾರೆ, ಬಟ್ ನಾನು ತುಂಬ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಇವಾಗ ತೆಗಿತಾ ಇದ್ದೀನಿ, ಸ್ವಲ್ಪ ಗೋಲ್ಡ್ ಕಲರ್ ಬಂದಿದೆ ಅಷ್ಟೇ. ತೆಗೆದುಬಿಟ್ಟು ಮತ್ತು ಅದೇ ಬಾಣಲಿಗೆ ಅದೇ ಬಾಣಲಿಗೆ ನಾನು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಮತ್ತು ಹಸಿಮೆಣಸಿನ್ಕಾಯಿನೂ ಸ್ವಲ್ಪ ಫ್ರೈ ಮಾಡ್ತಿದ್ದೀನಿ. ಇದು ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡಿ.
ಒಂದು ಸ್ಪೂನ್ ಎಣ್ಣೆ ಹಾಕೊಂಬಿಟ್ಟು, ನಾನು ಸ್ವಲ್ಪ ಎಣ್ಣೆ ಅದರಲ್ಲೇ ಇದ್ರಿಂದ ನಾನು ಹಾಕಿಲ್ಲ, ನೀವು ಒಂದು ಸ್ವಲ್ಪ ಒಂದು ಸ್ಪೂನು ಎಣ್ಣೆ ಹಾಕೊಂಬಿಟ್ಟು ಫ್ರೈ ಮಾಡಿ. ಮೆಣಸಿನ್ಕಾಯಿ ಬೇಕಂದರೆ ಖಾರ ಬೇಕು ಅನ್ನೋರು ಇನ್ನೂ ಒಂದು ಹಾಕ್ಕೋಬೇಕು, ಇಲ್ಲ ಮೀಡಿಯಮ್ ಖಾರ ಅಂದರೆ ಸಾಕು, ಮೂರು ಮೆಣಸಿನ್ಕಾಯಿ ಸಾಕು. ನೋಡಿ, ಒಂದು ಸ್ವಲ್ಪ ಗೋಲ್ಡ್ ಕಲರ್ ಬಂದಿದೆ. ಇವಾಗ ಟೊಮೊಟೊನೂ ಕೂಡ ನಾವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಬೆಂದಾದಮೇಲೆ ಟೊಮೊಟೊನು ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಇದಕ್ಕೆ. ಹಾಗಾದರೆ ಟೊಮೊಟೊ ಉಪ್ಪು ಹಾಕೋದ್ರಿಂದ ಬೇಗ ಟೊಮೊಟೊ ಬೇಗ ಬೆಂದುಬಿಡುತ್ತೆ. ಸೊ ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಬೇಕಂದರೆ ಇನ್ನೂ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿ ಮೇಲೆ ಫ್ರೈ ಮಾಡೋದಕ್ಕೆ. ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ, ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಕೊತ್ತಂಬರಿ ಸೊಪ್ಪು ಕೂಡ ಫ್ರೈ ಮಾಡಬೇಕು ಎಲ್ಲ. ಮತ್ತು ಮಸಾಲ ಇದೆಯಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಹ್ಞೂ ಮೂರೂ ಹಾಕ್ತಿದ್ದೀನಿ. ಕಾಳುಮೆಣಸು ನೋಡಿ, ಕಾಳುಮೆಣಸು ಇನ್ನೂ ಒಂದು ಸ್ವಲ್ಪ ಬೇಕು ಅನ್ನೋರು, ಜಾಸ್ತಿ ಬೇಕು ಅನ್ನೋರು ಹಾಕ್ಕೋಬೋದು, ತೊಂದರೆ ಇಲ್ಲ. ಒಂದು ಸ್ಪೂನ್ ಜೀರಿಗೆ ಕೂಡ ಹಾಕ್ತಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ. ಫ್ರೈ ಮಾಡಿ ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇನ್ನೂ ಐದು ನಿಮಿಷ ಫ್ರೈ ಮಾಡಿ. ಸ್ವಲ್ಪ ಟೊಮೊಟೊ ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಇದು ಫ್ರೈ ಆಗ್ತಾ ಇರಬೇಕಾದ್ರೆ ಮಸಾಲ ಎಲ್ಲ ಗಮ್ ಅನ್ನತ್ತೆ ನೋಡಿ. ಇದನ್ನು ತೆಗೆದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಬರ್ತಿದ್ದೀನಿ ನೋಡಿ, ರುಬ್ಬಿದ್ದೀನಿ ನೋಡಿ, ಈ ಕಲರ್ ಬಂದಿದೆ. ನಾ ಯಾಕೆ ಕೆಂಪಗೆ ಬರ್ತಿಲ್ಲ ಅಂದರೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಖಾರದ ಪುಡಿ ಹಾಕಿದರೆ ಗ್ರೇವಿ ಕೆಂಪಾಗಿ ಬರುತ್ತೆ. ಇವಾಗ ಮಶ್ರೂಮ್ನ ಒಂದು ಬಾಣಲಿಗೆ ಹಾಕ್ತಿದ್ದೀನಿ. ಇದು ಇಲ್ಲಿ ಎಣ್ಣೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಮತ್ತೆ ಫ್ರೈ ಮಾಡ್ತಾರೆ, ಅದರ ಅವಶ್ಯಕತೆ ಇರಲ್ಲ. ಆ್ಯಕ್ಚುಲಿ ನಾವು ಅಲ್ಲಿ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಹಾಕಿದ್ದೇವೆ ಆಲ್ರೆಡಿ. ಇವಾಗ ಇದ್ರ ಜೊತೆ ಇವಾಗ ಇದನ್ನು ಹಾಕ್ಬಿಡ್ತಿದ್ದೀನಿ. ಅವೇನು ಫ್ರೈ ಮಾಡಿ ಮುಂಚೆ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ರೆ ಅಲ್ಲಿಗೆ ಒಗ್ಗರಣೆಗಳು ಒಗ್ಗರಣೆಗೆ ಹಾಕಿರೋ ಥರ ಆಗುತ್ತೆ. ಇದು ಬೆಸ್ಟ್ ಈಸಿ ಮೆಥಡ್. ಸ್ವಲ್ಪ ಅರಿಶಿನ ಹಾಕಿ ಇದು ಒಂದು ತರ್ಟಿ ಪರ್ಸೆಂಟು ಫ್ರೈ ಆದರೆ ಸಾಕು. ಈ ಮೂರು ತರಕಾರಿಗಳು ತರ್ಟಿ ಪರ್ಸೆಂಟ್ ಫ್ರೈ ಆದರೆ ಸಾಕು. ಬೆಣ್ಣೆ ಹಾಕ್ತಿದ್ದೀನಿ ಇದಕ್ಕೆ. ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಅದು ಸ್ಮೆಲ್ ಘಮ ಘಮ ಅಂತ ಚೆನ್ನಾಗಿ ಬರುತ್ತೆ. ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ತುಪ್ಪ ಹಾಕ್ಕೊಳ್ಳಿ. ಬಟ್ ಇದಕ್ಕೇನು ಗೊತ್ತಾ, <clears throat> main ingredients ಒಂದು ಅಂದರೆ ಗೋಡಂಬಿನ ನೆನೆಸ್ಬಿಟ್ಟು ಅದನ್ನು ಏನು ನಾವು ಟೊಮೊಟೊನೆಲ್ಲ ರುಬ್ಬಿರ್ತಾವಲ್ವ, ಅದರಲ್ಲಿ ಒಂದು ಐ ಆರು ಏಳು ಗೋಡಂಬಿನ ಒಂದು ಹತ್ತು ನಿಮಿಷ ನೆನೆಸ್ಬಿಟ್ಟು ಅದರಲ್ಲಿ ಹಾಕಿ ರುಬ್ಬಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಬಟ್ ನಮ್ಮ ಮನೇಲಿ ಗೋಡಂಬಿ ಖಾಲಿ ಆಗಿತ್ತು, ನಾನು ಹಾಕಿಲ್ಲ. ಬಟ್ ಇನ್ನೊಂದು ಆ್ಯಡ್ ಮಾಡ್ಕೋಬೇಕಾಗಿರೋದು, ನೀವು ಗೋಡಂಬಿನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ರುಬ್ಬಿರೋ ಮಸಾಲಾನೆಲ್ಲ ಆ ಬಾಣಲಿಗೆ ಹಾಕ್ತಿದ್ದೀನಿ. ನಾನು ಫಸ್ಟೇ ಹೇಳ್ಬೇಕಿತ್ತು ನಿಮ್ಗೆ ಗೋಡಂಬಿದು, ನನಗೆ ಮರ್ತೋಗ್ಬಿಡ್ತು, ಸಾರಿ. ಗೋಡಂಬಿನ ಅದ್ರ ಜೊತೆ ಆ್ಯಡ್ ಮಾಡ್ಕೊಳ್ಳಿ. ಒಂದು ಟೆನ್ ಮಿನಿಟ್ಸ್ನು ನೆನೆಸಿಟ್ಟು ಅದ್ರ ಟೊಮೊಟೊ ಇನ್ನೇನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಜಾರಿಗೆ ಹಾಕ್ಕೊಂಡು ರುಬ್ತಾ ಇರಬೇಕಾದ್ರೆ ಗೋಡಂಬಿನೂ ಒಂದು ಸ್ವಲ್ಪ ನೆನೆಸಿಟ್ಟಿರೋ ನೀರು ಏನಿರುತ್ತಲ್ವ ಅದನ್ನು ಸಮೇತ ಹಾಕಿ ರುಬ್ಬಿಕೊಂಡು ಮಸಾಲ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ಗೋಡಂಬಿ ಹಾಕಿ ಹಾಕ್ಲೇಬೇಕು ಕಂಪಲ್ಸರಿ. ಬಟ್ ನಮ್ಮ ಮನೇಲಿ ಇರಲಿಲ್ಲ, ಸೊ ಖಾಲಿ ಆಗಿದ್ದರಿಂದ ನಾನು ಹಾಕಿಲ್ಲ. ಅದಕ್ಕಾಗಿ ನಾನು ನಿನಗೆ ಮೊದಲೇ ಮಿಸ್ ಮಾಡಿಬಿಟ್ಟೆ ಹೇಳೋದನ್ನು. ತೊಂದರೆ ಇಲ್ಲ, ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ ಇದು ನೋಡಿ. ಕಲರು ನಮಗೆ ಈ ಕಲರ್ ಬರುತ್ತೆ. ಬಟ್ ನಾವು ಖಾರ ಪುಡಿ ಹಾಕಿದರೆ ಸ್ವಲ್ಪ ಕೆಂಪು ಗ್ರೇವಿ ಬರುತ್ತೆ. ಹೆಂಗೆ ಬೇಕಾದರೂ ಮಾಡ್ಕೋಬೋದು, ಹಸಿ ಖಾರನಾದರೂ ಹಾಕ್ಬೋದು ಅಥವಾ ಒಣ ಖಾರನಾದರೂ ಹಾಕ್ಬೋದು. ಒಣ ಖಾರ ಮೀನ್ಸ್ ಇದು ರೆಡ್ ಚಿಲ್ಲಿ, ಹಸಿ ಖಾರ ಗ್ರೀನ್ ಚಿಲ್ಲಿ, ಅಷ್ಟೇ ವ್ಯತ್ಯಾಸ ನೋಡಿ. ಸುಮ ಸೂಪರಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ಇವಾಗ ನಾವು ಆ ಮಸಾಲ ಒಂದು ಸ್ವಲ್ಪ ಕೊತ್ತಂಬರಿ ಪುಡಿ ಮತ್ತು ಗರಂ ಮಸಾಲ, ಅದು ಮಸಾಲ ಪೌಡ್ರ್ ಇತ್ತು ಮನೆಯಲ್ಲಿ. ಆ್ಯಕ್ಚುಲಿ ಮಶ್ರೂಮ್ ಮಸಾಲ ಪೌಡ್ರ್ ಯಾವಾಗೋ ತಂದಿದ್ದಿತ್ತು. ಸೊ ನಾನು ಅದಿಷ್ಟು ಇತ್ತಲ್ಲ ಅಂದ್ಬಿಟ್ಟು ಹಾಕಿದ್ದೇನೆ ಅಷ್ಟೆ. ಅದಿಲ್ಲ, ಅದ್ರದ್ದು ಅವಶ್ಯಕತೆ ಏನಿರಲ್ಲ, ಮಶ್ರೂಮ್ದು ಏನಿರಲ್ಲ. ನಾವೆಲ್ಲ ಇಲ್ಲಿ ಮಸಾಲ ಹಾಕಿರೋದ್ರಿಂದ ಅದನ್ನು ಹಾಕ್ಬೇಕು ಅಂತ ಏನಿಲ್ಲ, ಸೂಪರಾಗಿ ಬರುತ್ತೆ ಅದನ್ನ ಹಾಕಿಲ್ಲ ಅಂದರು. ಸೊ ನಾನು ಮನೇಲಿ ಸ್ವಲ್ಪ ಇತ್ತಲ್ಲ ಮಿಕ್ಕಿದ್ದು ಅಂತ ಹೇಳ್ಬಿಟ್ಟು ಹಾಕಿರೋದು. ಬಟ್ ನೀವೇನು ಅದನ್ನು ತಂದು ಹಾಕ್ಲೇಬೇಕಂತ ಏನಿಲ್ಲ, ಅದು ಹಾಕ್ದಂಗೂ ಮಾಡ್ಕೊಳ್ಳಿ, ಬೇಕಂದ್ರೆ ಸಖತ್ ಟೇಸ್ಟ್ ಬರುತ್ತೆ ನೋಡಿ. ಫೈನಲ್ ಫೈನಲಾಗಿ ಎಲ್ಲ ಬೆಂದಿದೆ. ಇವಾಗ ಇದು ಇದ್ರ ಜೊತೆಗೆ ಇದು ಫುಲ್ಲು ಬೆಂದಾದಮೇಲೆ ನಾವು ಸ್ಲೋ ಫ್ಲೇಮಲ್ಲಿ ಇಲ್ಲ ಆಫ್ ಮಾಡಿ, ಲೋ ಫ್ಲೇಮಲ್ಲಿಲ್ಲ ಅಂದರೆ ಆಫ್ ಮಾಡಬೇಕು. ಲೋ ಫ್ಲೇಮಲ್ಲಿ ಬೇಡವೇ ಬೇಡ, ಆಫ್ ಮಾಡಿಬಿಟ್ಟು ನಾವು ಮೊಸರನ್ನ ಎಷ್ಟು ಅಂದರೆ ಒಂದು ಬೌಲ್ ಹಾಕ್ಬಾರ್ದು, ಯಾಕಂದರೆ ನಾವು ಟೊಮೊಟೊ ಹಾಕಿರೋದ್ರಿಂದ ಸ್ವಲ್ಪ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ನೋಡಿ. ಇವಾಗ ಇನ್ನೊಂದು ಪ್ಯಾಕೆಟ್ಟು ನಾನು ಬೆಣ್ಣೆ ಹಾಕ್ತಿದ್ದೀನಿ ಲಾಸ್ಟು ಫೈನಲ್ ಟಚ್ಗೆ.
ಫೈನಲ್ ಟಚ್ಗೆ ನಾನು ಬೆಣ್ಣೆ ಹಾಕ್ತಿದ್ದೀನಿ, ಯಾಕಂದರೆ ಮೇಲೆ ತುಂಬ ಘಮ ಘಮ ಅಂತ ಬರುತ್ತೆ ಆ ಬೆಣ್ಣೆ ವಾಸನೆ. ಹಾಗಾಗಿ ನಾನು ತುಪ್ಪ ಹಾಕಿಲ್ಲ, ಬೆಣ್ಣೆ ಹಾಕ್ತಿದ್ದೀನಿ. ಬಟ್ ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕಿ, ತುಪ್ಪ ಇಲ್ಲ ಅಂದರೆ ಬೆಣ್ಣೆ ಹಾಕಿ ಅಷ್ಟೇ. ಯಾವುದಾದ್ರೂ ಹಾಕಿದರೂ ಟೇಸ್ಟು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನ ಫೈನಲ್ ಸ್ಟೇಜ್ ನಾನು ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಮೊಸರು ಹಾಕ್ತೀನಿ. ನಾನು ಅದೇ ಹೇಳಿದ್ನಲ್ವ, ಮೊಸರು ಮಾತ್ರ ನೋಡ್ಕೊಂಬಿಟ್ಟು ಹಾಕಿ, ಯಾಕಂದರೆ ಒಂದು ಬೌಲ್ ತೋರಿಸಿದ್ದೀನಿ ಅಂದ್ಬಿಟ್ಟು ನೀವು ಒಂದು ಬೌಲ್ ಹಾಕಬೇಡಿ. ಸೊ ಹುಳಿ ನೋಡ್ಕೊಂಬಿಟ್ಟು ಮೊಸರು ಹಾಕಿ, ಒಂದು ಸ್ವಲ್ಪ ಹಾಕಿ, ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಮತ್ತೆ ಬೇಕು ಅನಿಸಿದ್ರೆ ಮೊಸರು ಹಾಕಿ. ಅದು ಯಾವಾಗ ಬೇಕಾದರೂ ಆ್ಯಡ್ ಮಾಡ್ಬೋದು, ತೊಂದರೆ ಇಲ್ಲ. ತುಂಬ ಒಂದು ಬೌಲ್ ಮೊಸರು ಹಾಕ್ಬಿಟ್ರೆ ಟೊಮೊಟೊನು ನಾವು ನಾಟಿ ಟೊಮೊಟೊ ಬಳಸಿರೋದ್ರಿಂದ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಸೊ ನೋಡಿ, ನಾನು ಗ್ರೇವಿ ಜಾಸ್ತಿ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ಮತ್ತು ಹುಳಿ ಆಗಿಬಿಡುತ್ತೆ ಇಲ್ಲಾಂದರೆ. ಓಕೆ ನೋಡಿ, ಇಲ್ಲಿಗೆ ಫಿನಿಶ್. ನೋಡಿ, ನಂದು ಕಲರು ಅಷ್ಟೇ, ನಂದು ಯೆಲ್ಲೋ ಗ್ರೀನ್ ಥರ ಕಾಣಿಸ್ತಿದೆ. ಬಟ್ ಇದು ರೆಡ್ ಕಲರು ಆಗಬೇಕಂದ್ರೆ ಮಾಮೂಲಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದ್ರಿಂದ ರೆಡ್ ಕಲರು ಬರುತ್ತೆ, ಇಲ್ಲ ಖಾರ ಪುಡಿ ಯೂಸ್ ಮಾಡೋದ್ರಿಂದ ರೆಡ್ ಕಲರ್ ಬರುತ್ತೆ. ಬಟ್ ನಾನು ಎಲ್ಲೋ ಖಾರ ಪುಡಿ ಹಾಕಿ.